ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ N. M. K ಶಿಕ್ಷಣ ಸಂಸ್ಥೆ ವತಿಯಿಂದ ರಾಷ್ಟ್ರೀಯ ಗಣಿತ ದಿನಾಚರಣೆ ಅದ್ದೂರಿಯಾಗಿ ಆಚರಿಸಲಾಯಿತು. ದಿವ್ಯ ಸಾನ್ನಿಧ್ಯ ಶ್ರೀ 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 ಡಾಕ್ಟರ್ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಸ್ವಾಮೀಜಿ, ತಪೋಕ್ಷೇತ್ರ ಕಣಕುಪ್ಪೆ ಗವಿಮಠ. ಶ್ರೀ ಎನ್ ಎಂ ಹಾಲ್ಸ್ವಾಮಿ, ಅಧ್ಯಕ್ಷರು, ಎಸ್ ಎಸ್ ವಿ ವಿ ಸಂಘ ಇವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನೆರವೇರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ Doctor M S Vasudeva Nayak, retired professor, ಗಣಿತ ವಿಭಾಗ, ಸೆಂಟ್ರಲ್ ಕಾಲೇಜ್ ಕ್ಯಾಂಪಸ್, ಬೆಂಗಳೂರು. ಅತಿಥಿಗಳು ಡಾಕ್ಟರ್ ಟಿ ಜಿ ರವಿ, ಆರೈಕೆ ಆಸ್ಪತ್ರೆ, ದಾವಣಗೆರೆ. ಶ್ರೀ ಎನ್ ಎಂ ಲೋಕೇಶ್, ಕಾರ್ಯದರ್ಶಿಗಳು, N. M. K ಶಿಕ್ಷಣ ಸಂಸ್ಥೆ, ಜಗಳೂರು. ವಿಶೇಷ ಆಹ್ವಾನಿತರಾದ ಕುಮಾರಿ ನಂದಿನಿ J S, software engineer, Bengaluru, Shrimati Anita Lokesh. ಈ ಸಂದರ್ಭದಲ್ಲಿ N. M. K ಶಾಲೆಗೆ ಸಿಬ್ಬಂದಿ ವರ್ಗ, N. M. K ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪೋಷಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಡಾಕ್ಟರ್ ಟಿ ಜಿ ರವಿಕುಮಾರ್, ಆರೈಕೆ ಆಸ್ಪತ್ರೆ, ದಾವಣಗೆರೆ ಇವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಪೋಷಕರಲ್ಲಿ ನನ್ನ ಸ್ನೇಹಿತರು, ನನ್ನ ಸಂಬಂಧಿಗಳು, ಬಂಧುಗಳು ಬಹಳ ಜನ ಇದ್ದಾರೆ. ಇವತ್ತು ನಿಜವಾಗ್ಲೂ ಈ ಸಂಸ್ಥೆಯ ಅತಿಥಿಯಾಗಿ ಈ ಇಂತಹ ಒಂದು ಸುಂದರವಾದ ಒಂದು ಕಾರ್ಯಕ್ರಮದ ಅತಿಥಿಯಾಗಿ ಬರೋದಕ್ಕೆ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ ಅನ್ಸುತ್ತೆ. ವಿಜ್ಞಾನ ದಿನ ಅಥವಾ ಗಣಿತ ದಿನ ಅಂತ ಏನು ನನ್ನ ಸ್ನೇಹಿತ ಶ್ರೀ ಎನ್ ಎಂ ಲೋಕೇಶ್ ಅವರು ಇಪ್ಪತ್ತು ವರ್ಷಗಳಿಂದಲೂ ಆಯೋಜಿಸುತ್ತಾನೆ ಬಂದಿದ್ದಾರೆ. ಆದ್ರೆ ಇವತ್ತು ನನಗೆ ನೋಡೋದಕ್ಕೆ ಸಿಕ್ಕಿದ್ದ ಅವಕಾಶ ಏನಂದ್ರೆ, ವಿಜ್ಞಾನದ ಜೊತೆಗೆ ನಮ್ಮ ಸಂಸ್ಕಾರ, ನಮ್ಮ ಸನಾತನ ಪರಂಪರೆಯ ಒಂದು ಅವಿಭಾಜ್ಯ ಅಂಗ ವಿಜ್ಞಾನ ಬೇರೆ ಅಲ್ಲ. ನಾವು ಸಣ್ಣವರಿದ್ದಾಗ ವಿಜ್ಞಾನ ಅಂದ್ರೆ ಅದು ಮಾಡರ್ನ್, ವಿಜ್ಞಾನ ಅಂದ್ರೆ ನಾವು ವೆಸ್ಟರ್ನ್ ಕಂಟ್ರೀಸ್ನ ಪಾಶ್ಚಿಮಾತ್ಯರನ್ನ ನಾವು ಪಾಲಿಸ್ಬೇಕು, ಅವರನ್ನ ಫಾಲೋ ಮಾಡ್ಬೇಕು, ಅವರು ಹೇಳಿದಾಗೆ ನಡ್ಕೋಬೇಕು, ಅವ್ರು ಹೇಳಿದ್ದೇ ಸತ್ಯ ಅಂತಾನೆ ನೋಡ್ತೀವಿ. ಆದರೆ ಇವತ್ತು ನಡೆದ ಕಾರ್ಯಕ್ರಮನ ನಾವೆಲ್ಲ ನೋಡಿದ್ರೆ ನಿಜವಾಗ್ಲೂ ನಮ್ಮ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಇಂತಹ ವಿಜ್ಞಾನದ ಕಾರ್ಯಕ್ರಮ, ರಾಷ್ಟ್ರೀಯ ಗಣಿತ ದಿನಾಚರಣೆಯನ್ನ ಇಲ್ಲಿ ನಮ್ಮ ಸ್ನೇಹಿತ ಎನ್ ಎಂ ಲೋಕೇಶ್ ಹಾಗೂ ಈ N. M. K ಶಿಕ್ಷಣ ಸಂಸ್ಥೆಯ ವತಿಯಿಂದ ಆಯೋಜಿಸಿದ್ದಾರೆ ಅಂದ್ರೆ ಅದ್ಭುತವಾದಂತಹ ಮತ್ತು ನಿಜವಾಗ್ಲೂ ಅವಿಸ್ಮರಣೀಯವಾದ.